ಗೋಣಿಕೊಪ್ಪಲುವಿನಲ್ಲಿ ಕೊಡಗು ಜಿಲ್ಲಾ ರೈತ ಸಂಘದ ಮಹಾಸಭೆ ಜಿಲ್ಲಾಧ್ಯಕ್ಷ ಕಾಡ್ಯಮಾಡ ಮನು ಸೋಮಯ್ಯ ಮುಂದಾಳತ್ವದಲ್ಲಿ ಜರುಗಿದ ಮಹಾಸಭೆ. ಮಹಾಸಭೆಗೆ ಆಗಮಿಸಿದ್ದ ರಾಜ್ಯ ರೈತ ಸಂಘದ ದರ್ಶನ್ ಪುಟ್ಟಣ್ಣಯ್ಯ, ಪಚ್ಚೆ ನಂಜುಂಡಸ್ವಾಮಿ. ಜಿಲ್ಲೆಯ ಹೋರಾಟದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಗಣ್ಯರು. ರೈತರ ಹೋರಾಟದಲ್ಲಿ ಸದಾ ಭಾಗಿಯಾಗುವ ವಿಶ್ವಾಸ ವ್ಯಕ್ತಪಡಿಸಿದ ನಾಯಕರು. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡ ರೈತ ಸಂಘದ ಸದಸ್ಯರು. ಗೋಣಿಕೊಪ್ಪ ಪರಿಮಳ ಮಂಗಳ ವಿಹಾರದಲ್ಲಿ ಜರುಗಿದ ಕಾರ್ಯಕ್ರಮ. ದರ್ಶನ್ ಪುಟ್ಟಯ್ಯನವರನ್ನು ಸನ್ಮಾನಿಸಿ ಗೌರವಿಸಿದ ಕೊಡಗು ಜಿಲ್ಲಾ ರೈತ ಸಂಘ.
ಒಂದು ಎರಡನೇ ಸತಿ, ಮೂರನೇ ಸತಿ ಬರ್ತಿರೋಂಥದ್ದು. ಮುಂಚೆ ನಮ್ಮ ತಂದೆಯವರು ಈ ಭಾಗಕ್ಕೆ ಬಂದು ನಿಮ್ಗಳ ಜೊತೆ ಎಲ್ಲ ಚರ್ಚೆ ಮಾಡಿ ಯಾವ ಥರ ಸಮಸ್ಯೆಗಳನ್ನು ಗೋಸ್ಕರ ಪರಿಹಾರಕ್ಕೋಸ್ಕರ ಹೋರಾಟಗಳು ಮಾಡಬೇಕು ಅದನ್ನು ರೂಪಿಸಿದ್ದಾರೆ. ನಿಮಗೆ ಸ್ಕೂಲಲ್ಲಿದ್ದಾಗ ನಾವೆಲ್ಲ ಓದ್ತಾ ಇದ್ವಿ, when diagram ಅಂತ ಗ್ಯಾಪ್ಕ ಇರ್ಬೇಕನ್ಸುತ್ತೆ ಎಲ್ಲರಿಗೂ. When diagram ಅಂದರೆ ಹಿಂಗಿರತ್ತೆ ಅದು. So basically some sides of the circle overlap ಆಯ್ತದೆ. ಸೊ ಏನಕ್ಕೆ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಈ ಸ್ಥಳೀಯವಾಗಿ ಇರೋಂಥ ಸಮಸ್ಯೆಗಳು ಮತ್ತು ರಾಜ್ಯದಲ್ಲಿರೋಂಥ ಸಮಸ್ಯೆಗಳನ್ನು ಯಾವ ಥರ ನಾವು ಅಡ್ರೆಸ್ ಮಾಡ್ಬೇಕನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ. ಸುಮಾರು ಮನು ಸೋಮಯ್ಯ ಅವ್ರ ಜೊತೆ ಕುತ್ಕೊಂಡು ಯಾವ್ಯಾವ ಸಮಸ್ಯೆಗಳಿದೆ ಇಲ್ಲಿ, ಲೋಕಲ್ ಇಶ್ಯೂಸು ಮತ್ತು ಈ ಪಾಲಿಸಿ ಲೆವೆಲ್ ಬದಲಾವಣೆಗಳು ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಈಗ ನಿಮಗೆ ಗೊತ್ತಿರೋ ಹಾಗೆ ಮ್ಯಾನ್ ಆ್ಯಂಡ್ ಆ್ಯನಿಮಲ್ ಕಾನ್ಫ್ಲಿಕ್ಟ್ ಇಲ್ಲಿ ತುಂಬ ಇರೋಂಥದ್ದು, ಅದಕ್ಕೆ ಪರಿಹಾರಕ್ಕೋಸ್ಕರ ರೈತ ಸಂಘಟನೆ ಹಿಂದೆಯಿಂದ ಹೋರಾಟ ಮಾಡ್ತಿರೋಂಥದ್ದು. ಪ್ರಮುಖ ಬೆಳೆಗಳಲ್ಲಿ ಇಲ್ಲಿ ಈಗ coffee, paddy, pepper main issue, main crops. But ಏನಂದರೆ ಕಾಫಿಯಲ್ಲಿ ಈಗ ಕಮರ್ಷಿಯಲ್ ಕ್ರಾಪ್ ಅಂತ ನೀವು ಸರ್ಟಿಫೈ ಮಾಡಿರೋದ್ರಿಂದ, ಪ್ಲಸ್ ಅದರಿಂದ ಆಯ್ತಿರೋಂಥ ಈಗ ಇನ್ನೂ ನೀವು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರಿ ಸರ್, ಬ್ಯಾಂಕ್ಗಳು ಆನ್ಲೈನ್ ಮೂಲಕ ನೋಟಿಸಸನ್ನು ಕೊಡ್ತಿರೋಂಥದ್ದು, ಅದನ್ನು ತಡೆಗಟ್ಟಕ್ಕೆ ಏನು ನಾವು ಏನು ಮಾಡಬೇಕು ಅದನ್ನು ಸರ್ಕಾರದ ಮಟ್ಟದಲ್ಲಿ ನಾನು ಮಾತಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು, ಈ ಪೌತಿ ಖಾತೆ ಮತ್ತು RTC ಬಗ್ಗೆನೂ ಸಮಸ್ಯೆ ಇದೆ ಅಂತ ಬಂತು. ಈಗ ನಮ್ಮ ಕಡೆನೂ ಪೌತಿ ಖಾತೆ ಮತ್ತು RTC ಬಗ್ಗೆ ಸಮಸ್ಯೆ ಇತ್ತು ಇದೇ ಥರನೇ.
ನಾವೇನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಎಲ್ಲ ಅಧಿಕಾರಿಗಳನ್ನು 2 ವಾರ ಒಂದು ಪಂಚಾಯತಿಲೇ ಇರಿಸ್ತಾ ಇದೀವಿ. ಸೊ ಇಡೀ ಪಂಚಾಯತಿಯಲ್ಲಿರೋಂಥ ಪಾವತಿ ಖಾತೆ ಆಗಿರ್ಬೋದು, RTC ತಿದ್ದುಪಡಿ ಇರ್ಬೋದು, ಅಥವಾ ಒತ್ತುವರಿ ಇರ್ಬೋದು, ಅಥವಾ ದಾರಿಗಳು ನಕ್ಷೆಯಲ್ಲಿರೋಂಥ ದಾರಿಗಳನ್ನು ಬಿಡಿಸ್ಬೇಕಾಗಿರ್ಬೋದು, ಇವನ್ನೆಲ್ಲಾನು ಅಲ್ಲೇ ಇದ್ದು ಅಲ್ಲೇ ಸರಿಪಡಿಸಿ ಮುಂದಕ್ಕೆ ಹೋಗೋ ಒಂದು ಕಾರ್ಯಕ್ರಮನ ರೂಪಿಸ್ತಾ ಇದ್ವಿ. ಇದನ್ನ ರೆವೆನ್ಯೂ ಮಿನಿಸ್ಟರ್ ಅವ್ರ ಜೊತೆನೂ ಚರ್ಚೆ ಮಾಡಿದ್ದೀವಿ ಈ ಥರ. ಏಕೆಂದರೆ ಇದು ನಿಮಗೆ ಗೊತ್ತಿರೋಂಗೆ ಹತ್ತಾರು ವರ್ಷಗಳಿಂದ ನಡ್ಕೊಬಂತಿರೋಂಥ ಒಂದು ಸಮಸ್ಯೆಗಳು, ಲ್ಯಾಂಡ್ ಇಶ್ಯೂಸ್. ಅದರಿಂದ ಅದೊಂದು ಕಾರ್ಯಕ್ರಮನ ಇಲ್ಲಿನೂ ರೂಪಿಸ್ಬೇಕು. ಅದನ್ನು ರೆವೆನ್ಯೂ ಮಿನಿಸ್ಟರ್ ಜೊತೆನೂ ಚರ್ಚೆ ಮಾಡಿ ಏನು ಕಾರ್ಯರೂಪಕ್ಕೆ ತರಬೇಕು ಅದನ್ನು ಮಾಡ್ತೀನಿ. ಅದಾದಮೇಲೆ ನಿಮಗೆ ಗೊತ್ತಿನ, ಈಗ ಬೆಳಗ್ಗೆ ನ್ಯೂಸಲ್ಲಿ ಇಂಟರ್ವ್ಯೂ ಮಾಡಬೇಕಾದ್ರೂ ಬೆಳೆ ಪರಿಹಾರದ ಬಗ್ಗೆ ಮಾತಾಡಿದ್ರು. ಇವಾಗ ನಮ್ಗೆ ಸರ್ಕಾರದಿಂದ ಬರ್ತಿರೋಂಥ ಬೆಳೆ ಪರಿಹಾರ ಯಾರಿಗೆ ಸಾಲತ್ತಾ? ಯಾವುದೇ ಕಾರಣಕ್ಕೂ ನಮಗೆ ಹಾನಿ ಆಯ್ತಿರೋ ಪ್ರಕಾರ ಅದು ಬೆಳೆ ಪರಿಹಾರ ಸಾಲಲ್ಲ. ಅದನ್ನು ಈಗಾಗಲೇ ಹಿಂದೆನೂ ಮಾತಾಡಿದ್ದೀವಿ, ಈ ಮುಂದಕ್ಕೂ ಮಾತಾಡಬೇಕು. ಈ ಸೆಷನ್ ಈಗ ಇರೋದ್ರಿಂದ ಅದರಲ್ಲೂ ಮಾತಾಡ್ತೀವಿ. ಇನ್ನು ಹಲವಾರು ಇಶ್ಯೂಸ್ ಇದೆ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ಬೋದು. ಆದರೆ ನಾನಿಲ್ಲಿ ಪ್ರಮುಖವಾಗಿ ಮಾತಾಡಬೇಕಾಗಿರೋ ವಿಷಯ ಏನಂತ ಹೇಳಿದ್ರೆ, ಎಲ್ಲರೂ ಹಲವಾರು ಜನರು ಸೇರ್ಕೊಂಡು ರೈತ ಸಂಘಟನೆ ಯಾವಾಗ 80ರ ದಶಕದಲ್ಲಿ ಯಾವ ಥರ ರೈತ ಸಂಘಟನೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಮತ್ತು HS Rudrappa ಅವರು, ಸುಂದರೇಶ್ ಅವರು, ಇವರೆಲ್ಲ ದೊಡ್ಡ ಮಟ್ಟದಲ್ಲಿ ರೈತ ಸಂಘಟನೆನ ಕಟ್ಟಿ ನಿಜವಾದ ರೈತ ಧ್ವನಿ ಆಗಬೇಕು, ಅವರ ಕಷ್ಟಗಳನ್ನು ಎತ್ತಿಡಿದು ಸರ್ಕಾರಗಳಿಂದ ಯಾವ ಥರ ಪರಿಹಾರ ತಗೊಳ್ಬೇಕು, ಸ್ಥಳೀಯವಾಗಿ ಎಲ್ಲ ರೈತರಿಗೂ ಯಾವ ಥರ ಬಲ ತುಂಬಬೇಕು, ಅಂದರೆ ಅವೇರ್ನೆಸ್ ಪ್ರೋಗ್ರಾಮ್ಗಳು ಯಾವ ಥರ ಮಾಡಬೇಕು, ಅವ್ರ ರೈಟ್ಸ್ ಏನು, ಅವ್ರು ಏನು ಪ್ರಶ್ನೆಗಳು ಕೇಳಬೇಕು, ಆ ಒಂದು ಕೆಲಸನ ಹಿಂದೆಯಿಂದ ಮಾಡ್ಕೊಬಂತಿದಂಥದ್ದು ರೈತ ಸಂಘ. ಆ ರೈತ ಸಂಘ ಇವತ್ತು ನಿಮಗೆ ಗೊತ್ತಿರೋಂಗೆ ಹಲವಾರು ಭಾಗಗಳಾಗಿದೆ. ಆ ಭಾಗಗಳಾಗಿರೋಂಥದ್ದು ನಮ್ಮೆಲ್ಲರಿಗೂ ಬೇಸರ. ಅದನ್ನು ಒಗ್ಗೂಡಿಸ್ಬೇಕು, ಆ ನಿಟ್ಟಿನಲ್ಲಿ ಒಗ್ಗೂಡಿಸ್ಬೇಕು ಅಂತ ಎಲ್ಲ ಹಲವಾರು ಜನರು ಕೆಲಸ ಮಾಡ್ತಿದ್ದಾರೆ ರಾಜ್ಯಾದ್ಯಂತ. ಈ ಕೆಲಸ ನೀವುಗಳೂ ಇಲ್ಲಿ ಯಾವುದೇ ಥರದ ಎದೆಗುಂದದೆ ಏನು ಮನು ಸೋಮಯ್ಯ ಅವರ ಮುಂದಾಳತ್ವದಲ್ಲಿ ಇಷ್ಟು ದಿನ ಕೊಡಗು ಜಿಲ್ಲೆಯಲ್ಲಿ ರೈತ ಸಂಘನ ಕಟ್ಟಿದ್ದಾರೆ. ಇಂದು ಮುಂದೆ ಅವ್ರ ಜೊತೆ ಇದ್ದು ನಾವು ಅವ್ರ ಜೊತೆ ಕೆಲಸ ಮಾಡ್ತೀವಿ. ಸ್ಥಳೀಯವಾಗಿರೋಂಥ ಸಮಸ್ಯೆಗಳ ಬಗ್ಗೆ ನಾವು ಧ್ವನಿ ಎತ್ತುತ್ತೀವಿ. ಒಗ್ಗಟ್ಟಾಗಿ ನಾವೆಲ್ಲ ರಾಜ್ಯ ಮಟ್ಟದಲ್ಲಿ ಸರ್ಕಾರದಲ್ಲಿ ಏನು ಕೆಲಸಗಳಾಗಬೇಕು ಅದನ್ನು ನಾವು ಮಾಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿ ಮತ್ತೊಮ್ಮೆ ನಾವೆಲ್ಲ ಒಗ್ಗಟ್ಟಾಗಿ ದೊಡ್ಡ ಮಟ್ಟದಲ್ಲಿ ರೈತ ಸಂಘಟನೆನ ಕಟ್ಟದ. ರೈತ ಸಂಘಟನೆ ಯಾವುದೇ ಸ್ವಾರ್ಥಕ್ಕೋಸ್ಕರ ಕಟ್ಕೋತಾ ಇಲ್ಲ. ಇದೇನಿದ್ರೂ ರೈತರ ಸಮಸ್ಯೆಗೆ, ರೈತರ ಏಳಿಗೆಗೆ ಅವರನ್ನು ಆರ್ಥಿಕವಾಗಿ ಮೇಲೆತ್ತಬೇಕು, ಪ್ರತಿಯೊಬ್ಬರನ್ನು ಮೇಲೆತ್ತಬೇಕು. ಅದು ಈ ಒಂದು ವಿಷನ್ನನ್ನು ಇಟ್ಕೊಂಡು ಏನು ಹಿರಿಯರು ಕಟ್ಟಿದ್ರು ರೈತ ಸಂಘನ, ಅದೇ ವಿಷನ್ನನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕು. ಮಿಕ್ಕಿದ್ದೆಲ್ಲ ಈಗ ನಿಮಗೆ ಗೊತ್ತಿರಂಗೆ ಈಗ ಟಾಂಗಾ ನೋಡಿದ್ದೀರಿ, ಟಾಂಗಾ ಗಾಡಿಗಳನ್ನ ಕುದುರೆಗೆ ಏನು ಹಾಕಿರ್ತಾರೆ ಮುಂದಕ್ಕೆ, ಇದು ಮುಖವಾಡ ಥರ ಶೇಡ್ಸ್ ಹಾಕಿರ್ತಾರೆ ಐಸ್ ಮೇಲೆ, ಯಾಕೆಂದರೆ ಬೇರೆ ಕಡೆ ಎಲ್ಲೂ ನೋಡಬಾರ್ದು ಅಂತ. ಹಂಗೆ ನಾವುಗಳುವೆ ಅದನ್ನು ಹಾಕೊಂಡು ನಮ್ಮ ಗುರಿ ಏನೈತೆ ಅದಷ್ಟಕ್ಕೆ ಮಾತ್ರ ಸೀಮಿತವಾಗಿ ಇಟ್ಕೊಂಡು ರೈತ ಸಂಘಟನೆನ ಒಗ್ಗೂಡಿಸ್ಬೇಕು ಅಂತ ಹೊರಟಿದ್ದೀವಿ. ನೀವೆಲ್ಲ ನಮ್ಮ ಜೊತೆ ಇರಿ. ನಾವೆಲ್ಲ ಇಲ್ಲಿ ಕೂತಿರೋದು ನಿಮ್ಗಳಿಂದ ಅಷ್ಟೇ. ನಾವು ಯಾರು ನೀವುಗಳಿಲ್ಲಿ ಎಲ್ಲ ರೈತ ಸಂಘಟನೆ ಕಾರ್ಯಕರ್ತರಿಲ್ಲ ಅಂತಂದರೆ ಇಲ್ಲಿ ಯಾರು ಲೀಡ್ರ್ಗಳು ಇರಲ್ಲ. ಅದನ್ನು ನಾವು ಆಳವಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಅದರಿಂದ ದಯವಿಟ್ಟು ತಾವೆಲ್ಲ ಒಗ್ಗಟ್ಟಾಗಿ ಇದ್ದು ಈ ರೈತ ಸಮಸ್ಯೆಗಳ ಬಗ್ಗೆ ಪರಿಹಾರ ಕಂಡುಹಿಡ್ಕೊಳ್ಳೋಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿದ್ದು ದುಡಿಯೋದ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಇಲ್ಲಿ ಬಂದು ಬರಮಾಡ್ಕೊಂಡು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಮಾಡಿಕೊಟ್ಟ ನೀವೆಲ್ಲರಿಗೂ ವಂದಿಸ್ತಾ ಮತ್ತೊಮ್ಮೆ ತುಂಬ ವ್ಯವಸ್ಥಿತವಾಗಿ ಈ ಒಂದು ಸಭೆಯನ್ನು ನಡೆಸ್ತೀರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕೂಡೋಸ್ ಹೇಳಿ ನಾ ಇಲ್ಲಿಂದ ಓಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ತಾವು ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಈ ಒಂದು ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ನೋಡಿದ್ರೆ ಗೊತ್ತಾಗತ್ತೆ ಅವ್ರು ಎಂಥ ಜೆಂಟಲ್ಮನ್ ಅಂತ. ಆಮೇಲೆ ಸುಜಯ್ ಬೋಪಯ್ಯ ಸರ್ ಅವರ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳ್ತಾ ಅದೆಷ್ಟು ಜನಕ್ಕೆ ಅವರು ಪರಿಹಾರಗಳನ್ನು ತಲುಪಿಸ್ಕೊಟ್ಟಿದ್ದಾರೆ. ಅದು ಅರಣ್ಯ ಇಲಾಖೆ ಇರ್ಬೋದು, ಅಥವಾ ಬ್ಯಾಂಕ್ ಸಾಲದ ವಿರುದ್ಧ ಬ್ಯಾಂಕ್ಗಳ ಮುಂದೆ ಮಾಡೋ ಹೋರಾಟಗಳಿರ್ಬೋದು, ಆಮೇಲೆ DC office ಹೋರಾಟಗಳಿರ್ಬೋದು, ಅಥವಾ ತಾಲೂಕು ಆಫೀಸ್ ಮುಂದೆ ಮಾಡೋ ಹೋರಾಟಗಳಿರ್ಬೋದು. ಇವೆಲ್ಲವೂ ಕೂಡ ಅವರು ಎಷ್ಟು ಜನರ ಸಮಸ್ಯೆಗಳಿಗೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಆಗ ಬಂದಿದ್ದಾರೆ ಎನ್ನುವುದಕ್ಕೆ ನಿದರ್ಶನ. ಆಮೇಲೆ ಈ ವಾರ್ಷಿಕ ಸಭೆಯಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕೊಡಗಿನಲ್ಲಿ ತಾವೆಲ್ಲರೂ ಸೇರಿದಿರಿ ಅಂದರೆ ಮನು ಸೋಮಯ್ಯ ಸರ್ ಅವರ ಒಂದು ಎಫಿಷಿಯನ್ಸಿ ತೋರಿಸುತ್ತೆ.
ಇವೆಲ್ಲ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇತ್ತೀಚೆಗೆ ಕೆಲ ದಿನಗಳ ಹಿಂದೆ ಆದಂತಹ ಒಂದು ಗೊಂದಲ ನೋಡಿ. ಈ ದಿನ ಸಭೆಗೆ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ಬಂದಿದ್ದಾರೆ, ಸಂಸ್ಥಾಪಕರ ಮಗನಾದ ನಾ ಬಂದೀನಿ. ಅವರ ಬೆನ್ನಿಗೆ, ಮನು ಸೋಮಯ್ಯ ಅವರ ಬೆನ್ನಿಗೆ ನಾವು ಎಂದೆಂದಿಗೂ ಇದ್ದೀವಿ. ಒಂದು ನಾಯಕತ್ವ ಎಂದರೆ ಒಂದು ಬೆಳೆಯುವ ಪೈರಿದ್ದಂಗೆ, ಅದನ್ನು ಎಂದೂ ಚಿವುಟಬಾರದು. ಮಹಿಳೆಯ ಹೊಟ್ಟೆಯಲ್ಲಿ ಹುಟ್ಟುವ ಮಗು ಬೆಳಿಬೇಕು, 9 ತಿಂಗಳಾದ್ಮೇಲೆ ಈಚೆ ಬರಬೇಕು, ಅದಕ್ಕೆ ಎಜುಕೇಷನ್ ಸಿಗಬೇಕು, ಮಾತೃವಾತ್ಸಲ್ಯ ಸಿಗಬೇಕು, ಅದು ಉತ್ತಮ ನಾಗರಿಕರನ್ನಾಗಬೇಕು. ಚಳುವಳಿ ಕಟ್ಟೋದು ಹಾಗೇನೆ, ಒಂದು ಮಗುಗೆ ಜನ್ಮ ಕೊಟ್ಟು ಅದನ್ನು ಬೆಳೆಸ್ದಂಗೆ. ಅದನ್ನು ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆಸ್ತಾ ಇದ್ದಾರೆ. ಆ ಕಾರಣ ಯಾವುದೇ ಕಾರಣಕ್ಕೂ ಗೊಂದಲಕ್ಕೆ ನೀವು ಒಳಗಾಗಲೇಬೇಡಿ, ಎಟ್ ಎನಿ ಕಾಸ್ಟ್. ಇತ್ತೀಚೆಗೆ ನಾವು ಒಂದು ವಾರದ ಹಿಂದೆ ಬೆಂಗಳೂರಿನಲ್ಲಿ ಕರ್ನಾಟಕದ ರೈತ ಸಂಘಗಳ ಏಕೀಕರಣ ಅಂತ ಒಂದು ಕರೆ ಕೊಟ್ಟಿದ್ವಿ. 14 ಕರ್ನಾಟಕದ ರೈತ ಸಂಘಗಳು ಅಲ್ಲಿ ಪಾಲ್ಗೊಂಡಿದ್ವು. ಎಲ್ಲರೂ ಒಟ್ಟಾಗಿ ಕರ್ನಾಟಕದಾದ್ಯಂತ ರೈತರ ಸಮಸ್ಯೆಗಳ ಬಗ್ಗೆ ಒಂದು ಕಾಮನ್ ಮಿನಿಮಮ್ ಅಜೆಂಡಾಗಳನ್ನು ಇಟ್ಕೊಂಡು ಹೋರಾಟ ಮಾಡೋ ಒಂದು ತೀರ್ಮಾನ ತಗೊಂಡಿದ್ವಿ. ಆ ಒಂದು ಪ್ರಕ್ರಿಯೆಯಲ್ಲಿ I promise Manu Somaiah sir ಅಂತ ಪ್ರತಿಭಾನ್ವಿತರಿಗೆ ಉತ್ತಮ ಜವಾಬ್ದಾರಿ ನೀಡಲಾಗುವುದು. ಅವರನ್ನು ಕೇವಲ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯ ಮಟ್ಟದಲ್ಲಿ ಅವರಿಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ತೀರ್ಮಾನ ತೆಗೆದುಕೊಂಡಿದ್ದೇವೆ. ಮನು ಸೋಮಯ್ಯ ಸರ್ ನನಗೆ ಬ್ರೀಫಿಂಗ್ ಮಾಡ್ತಾ ಇದ್ರು. ಈ ಭಾಗದಲ್ಲಿ ಸುಮಾರು 150 ರೆಸಿಡೆನ್ಷಿಯಲ್ ಆನೆಗಳಿವೆ, ಆಮೇಲೆ ಹುಲಿ ಕಾಟ ಇದೆ, ಇದರಿಂದ ಮನುಷ್ಯರ ಮೇಲೆ ಅಟ್ಯಾಕ್ ಆಗ್ತದೆ, ಸುಮಾರು ಜನ ಅಂಗವಿಕಲರಾಗಿದ್ದಾರೆ, ಸುಮಾರು ಜನ ಜೀವ ಕಳ್ಕೊಂಡಿದ್ದಾರೆ ಅಂತ. ಹೌದು, ನಾನು ಬಹಳಷ್ಟು ಸರ್ತಿ ಮೈಸೂರಿನಿಂದ ಈ ಕುಟ್ಟ ಈ ಭಾಗ, ತಿತಿಮತಿ, ಅಮ್ಮತ್ತಿ ಈ ಭಾಗದವರೆಗೆ ಒಂದು ಡ್ರೈವ್ ಬರ್ತೀನಿ. ಕಾರಣ ಕೊಡಗು ಸುಂದರವಾದ ಒಂದು ಪ್ರದೇಶ. ಎದುರುಗಡೆ ತೋಟ ಇದ್ರೆ ಅದ್ರ ಜಸ್ಟ್ ಎದುರುಗಡೆ ಅರಣ್ಯ ವಲಯ. ಫೆನ್ಸಿಂಗ್ ಅನ್ನೋದು ಅಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲ. ನಾವೆಲ್ಲರೂ ಒತ್ತಾಯ ಮಾಡಬೇಕಾದ್ದು ಈ ರೈಲ್ವೆ ಕಂಬಿಗಳ ಫೆನ್ಸಿಂಗ್ಗಳ ಅಷ್ಟೇ ಅಲ್ಲ, ಅದಕ್ಕೆ ಈ ಮೆಶ್ಗಳನ್ನು ಹಾಕ್ತಾರಲ್ಲ ಝೂಗಳಲ್ಲಿ, ಆ ರೀತಿ ಹಾಕುವಂಥ ಒಂದು ದೊಡ್ಡ ಕ್ವಾಲಿಟಿ ಫೆನ್ಸಿಂಗ್ಗಳು ಕೊಡಗಿಗೆ ಬೇಕಾಗಿದೆ.
ಅದರ ಜೊತೆಗೆ ಎಲೆಕ್ಟ್ರಿಕ್ ಫೆನ್ಸಿಂಗ್ಗಳನ್ನು ನೀವು ದೊಡ್ಡ ಪ್ರಮಾಣದಲ್ಲಿ ಹಾಕುವಂಥ ಒಂದು ಉತ್ತೇಜನ ಸಿಗಬೇಕು. ಆಮೇಲೆ ಎಲೆಕ್ಟ್ರಿಕ್ ಫೆನ್ಸಿಂಗ್ಗಳಿಗೆ ಸಬ್ಸಿಡಿ ದೊಡ್ಡ ಪ್ರಮಾಣದಲ್ಲಿ ಸಿಗುವಂಥ ಉತ್ತೇಜನ ಸಿಗಬೇಕು ಅಂತ ನಾವು ಸರ್ಕಾರ ಮತ್ತು ಅರಣ್ಯ ವಲಯಕ್ಕೆ ನಾವು ಒತ್ತಾಯ ಮಾಡಬೇಕಾಗಿದೆ. ಎಲೆಕ್ಟ್ರಿಕ್ ಫೆನ್ಸಿಂಗ್ ಹಾಕಿದ್ರೂ ಕೂಡ ಈ ಗ್ರೌಂಡಿಂಗ್ ಆಗತ್ತಲ್ಲ, ಏನು ನೀವು ಫೆನ್ಸಿಂಗ್ ಹಾಕಿರುವಾಗ ಕೆಳಗಡೆ ಏನಾದ್ರು ಸಸ್ಯ ಬೆಳೆದ್ಬಿಟ್ರೆ ಆ ಗ್ರೌಂಡಿಂಗಿಂದ ಎಲೆಕ್ಟ್ರಿಕ್ ಫೆನ್ಸಿಂಗ್ ಬರ್ನ್ ಆಗುವಂಥ ಸಾಧ್ಯತೆಗಳಿವೆ. ಸೋಲಾರ್ ಫೆನ್ಸಿಂಗ್ಗಳು ಕೂಡ ಸುಟ್ಟೋಗಿರುವಂಥದ್ದನ್ನ ನಾವು ನೋಡಿದ್ದೀವಿ. ಆ ಕಾರಣ ಫೆನ್ಸಿಂಗ್ ಸಂಬಂಧಪಟ್ಟಂಗೆ ನಾವು ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡೋಣ. ಇದರ ಅಟ್ the same time ಇಲ್ಲಿ ಸಿಂಗಲ್ RTC ಆಗ್ತಾ ಇಲ್ಲ ಅಂತ ಸರ್ ಹೇಳಿದ್ರು. Land tenure, jumma tenure, so single RTCಗಳು ಆಗಲೇಬೇಕು. ಅಂದರೆ ತಾವೆಲ್ಲರೂ ದೊಡ್ಡ ಪ್ರಮಾಣದಲ್ಲಿ ಸಂಘಟಿತರಾಗಿ ತಾಲೂಕು ಆಫೀಸಿನ ಮುಂದೆ ಮತ್ತು DC ಆಫೀಸಿನ ಮುಂದೆ ನಿರಂತರ ಧರಣಿಗಳನ್ನು ಮಾಡೋದ್ರ ಮುಖಾಂತರ ಈ ಒಂದು ಕೆಲಸಗಳನ್ನು ಮಾಡಿ ಅಂತ ನಾನು ಮನವಿ ಮಾಡ್ತೇನೆ. ಅದರ ಜೊತೆಗೆ ಮಳೆಗಾಲದ ವೈಫಲ್ಯದಿಂದ ಮೆಣಸು ಬೆಲೆ ಕುಸಿದಿದೆ ಅಂತ. ಮೆಣಸು ಬ್ಲ್ಯಾಕ್ ಗೋಲ್ಡ್ ಅಂತ ಕರೀತಾರೆ, ಕಪ್ಪು ಚಿನ್ನ. ಈ ವಾಸ್ಕೋಡಿಗಾಮ ಪೋರ್ಚುಗೀಸಿಂದ ಇಲ್ಲಿಗೆ ಬಂದಿದ್ದೇನೆ ಮೆಣಸನ್ನು ಹುಡ್ಕೊಂಡು. ಸೊ ಭಾರತದಿಂದ ಮೆಣಸು ಜಗತ್ತಿನಾದ್ಯಂತ ಹೋಯ್ತು. ಸೊ ಮೆಣಸಿನ ಸಮಸ್ಯೆ ಇದೆ ಅಂದರೆ ನಾವು ಈ ಸ್ಪ್ರಿಂಕ್ಲರ್ಗಳು, ಮಳೆ ಅಭಾವ ಇದೆ ಅಂದರೆ ಸ್ಪ್ರಿಂಕ್ಲರ್ಗಳು ಜನರಿಗೆ ದೊಡ್ಡ ಮಟ್ಟದಲ್ಲಿ ಸಿಗಬೇಕು, ಅದು ಕಡಿಮೆ ದರದಲ್ಲಿ ಸಿಗಬೇಕು. ಆ ನಿಟ್ಟಿನಲ್ಲಿ ನಾವು ಜಿಲ್ಲಾಡಳಿತನ ಒತ್ತಾಯ ಮಾಡೋಣ. ಆಮೇಲೆ ಸಬ್ಸಿಡಿಗೆ ಸಂಬಂಧಪಟ್ಟಂಗೆ ಇರಿಗೇಷನ್ ಸಬ್ಸಿಡಿ ಕೊಡಗು ಜಿಲ್ಲೆಯಲ್ಲೂ ಬಹುಶಃ ಸಮಸ್ಯೆ ಇರ್ಬೋದು. ಸಬ್ಸಿಡಿ 90% ಇದ್ದರೆ 30% ಲಂಚ ಕೊಡಬೇಕಾಗತ್ತೆ. ಸೊ ಆ ಲಂಚದ ವಿರುದ್ಧ ದೊಡ್ಡ ಮಟ್ಟದ ಹೋರಾಟಗಳು ಆಗಲಿ. ಈ ಹೋರಾಟಗಳಲ್ಲಿ ನಾವು ಕೂಡ ಸಕ್ರಿಯವಾಗಿ ಮನುಸೋಮಯ್ಯ ಸರ್ ಜೊತೆ ಮತ್ತು ಜಿಲ್ಲಾ ರೈತ ಸಂಘದ ಜೊತೆ ನಾವಿರ್ತೀವಿ. ಜೊತೆಗೆ ಬಗರ್ ಹುಕುಂ ಸಕ್ರಮ ಮಾಡಲಿಕ್ಕೆ 1 ಎಕರೆಗೆ 3 ಲಕ್ಷ ಭ್ರಷ್ಟಾಚಾರ ನಡೀತಾ ಇದೆ ಕರ್ನಾಟಕದಾದ್ಯಂತ. ಸೊ ಬಗರ್ ಹುಕುಂ ಅಂದರೆ ನಿಮ್ಮ ಹಕ್ಕದು. ಹೌದು, ನಾವು ಭೂಮಿಗೆ ಬಂದ್ವಿ, ನಮಗೆ ಉದ್ಯೋಗ ಸಿಗಲಿಲ್ಲ, ಕಾಡು ಕಡಿದ್ವಿ, ವ್ಯವಸಾಯ ಮಾಡಿದ್ವಿ, ಜನರಿಗೆ ಅನ್ನ ದಾಸೋಹ ಮಾಡಿದ್ವಿ, ನಾವೇನು ತಪ್ಪು ಮಾಡಲಿಲ್ಲ. ಸೊ ರಾಜ್ಯದ ಜನರ ಆಹಾರ ಭದ್ರತೆಯನ್ನ ನಾವು ರಕ್ಷಿಸ್ತಾ ಇದ್ದೀವಿ. ಹುಕುಮಲ್ಲ, ಸಾಚಾ ಹುಕುಂ ಅಂತ ನಾವು ಕರಿಬೇಕಾಗ್ತದೆ. ಆ ಕಾರಣ ಬಗರ್ ಹುಕುಂ ರೈತರಿಗೆ RTCಗಳನ್ನು ಮಾಡಿಕೊಡುವಂಥದ್ದು, ಅವ್ರಿಗೆ ಪಟ್ಟ ಸಿಗುವಂಥ ಕೆಲಸಗಳು ಆಗಲಿ. ಅದರ ಜೊತೆಗೆ ಕಸ್ತೂರಿ ರಂಗನ್ ವಿರುದ್ಧ ವರದಿಗೆ ಸಂಬಂಧಪಟ್ಟಂಗೆ ಮನು ಸೋಮಯ್ಯ ಸರ್ ಬಹಳ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ದಾರೆ. ಅದನ್ನ ಕೊಡಗಿನಲ್ಲಿ, ಚಿಕ್ಕಮಗಳೂರಿನಲ್ಲಿ ಅವರು ದೊಡ್ಡ ಮಟ್ಟದಲ್ಲಿ ಮುಂದುವರಿಲಿ, ಅವ್ರ ಜೊತೆ ನಾವಿರ್ತೀವಿ. ಆಮೇಲೆ ಈ ಟ್ರಾನ್ಸ್ಫಾರ್ಮರ್ ತಗೊಳ್ಳಿಕ್ಕೆ 2.5 ಲಕ್ಷ ಕಟ್ಟಬೇಕು ಅಂತ ಬಂದಿದೆ. 2.5 ಲಕ್ಷ ರೂಪಾಯಿ ಈಗಲೂ ಕೂಡ ಬಿಗ್ ಅಮೌಂಟೇ. ಆ ಕಾರಣ ಇದು ರದ್ದಾಗಬೇಕು ಈ ಒಂದು ಆದೇಶ. ಮುಂಚೆ ಹೇಗಿತ್ತು ಬಡವರಿಗೆ ಸಿಗುವಂತಹ ಒಂದು ದರದಲ್ಲಿ ಟ್ರಾನ್ಸ್ಫಾರ್ಮರ್ ಸಿಗುವಂಥದ್ದು. ನಾವು ಕರೆಂಟ್ ಬಿಲ್ ಅಂತೂ ಕಟ್ತೀವಿ. ಸೊ ಕರೆಂಟ್ ಬಿಲ್ನ ಕಟ್ಟುವಾಗ ಟ್ರಾನ್ಸ್ಫಾರ್ಮರ್ಗೆ ಲಕ್ಷಾಂತರ ರೂಪಾಯಿ ನಿಗದಿ ಮಾಡಿರೋದು ಸರ್ಕಾರಗಳು ವಾಪಸ್ ತೆಗೆದುಕೊಳ್ಬೇಕು ಅಂತ ಉಗ್ರ ಹೋರಾಟವನ್ನು ಮಾಡೋಣ. ಅದರ ಜೊತೆಗೆ ಬೆಳಗಾವಿ ಅಧಿವೇಶನ ಇದೆ. ಬೆಳಗಾವಿ ಚಲೋ ಅಂತ ಒಂದು ಕಾರ್ಯಕ್ರಮ ಕೊಡ್ತಾ ಇದ್ದೀವಿ, ಕರ್ನಾಟಕದ ರೈತರನ್ನು ಸಾಲ ಮುಕ್ತರನ್ನಾಗಿ ಮಾಡಲು ಅಂತ. ಅದರಲ್ಲಿ ಕಬ್ಬಿಗೆ ರಿಕವರಿ ಆಧಾರದ ಮೇಲೆ ಬೆಂಬಲ ಬೆಲೆ ಟನ್ಗೆ 5,500 ಸಿಗಬೇಕು ಅಂತ ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರ ಜಿಲ್ಲೆಗಳು ಮತ್ತು ದಕ್ಷಿಣ ಕರ್ನಾಟಕದ ಕಬ್ಬು ಬೆಳೆಗಾರ ಜಿಲ್ಲೆಗಳು ಒತ್ತಾಯ ಇದೆ. ಭತ್ತಕ್ಕೆ 1,800 ರೂಪಾಯಿ ಪರ್ ಟನ್ ಪರ್ ಕ್ವಿಂಟಾಲ್ ಸಿಗ್ತಾ ಇದೆ ಅಂತ ಮನುಸ್ವಾಮಿ ಸರ್ ಅಂದರು. ನೀವು ಮಾರುಕಟ್ಟೆಯಲ್ಲಿ 1 kg ಅಕ್ಕಿಗೆ 50 ರೂಪಾಯಿ 40 ರೂಪಾಯಿ ಹಿಂಗಿದೆ. 1,800 ರೂಪಾಯಿ ಅಂದರೆ 1 kgಗೆ 18 ರೂಪಾಯಿ ಸಿಕ್ಕಂಗೆ. ಮಧ್ಯವರ್ತಿಗಳು ಎಷ್ಟೆಲ್ಲ ದುಡ್ಡು ತಿಂದರು ಅಂತ ನೀವು ಯೋಚನೆ ಮಾಡ್ಬೋದು. ನಾನು ಲಾಕ್ಡೌನ್ ಟೈಮಲ್ಲಿ ಫೇಸ್ಬುಕ್ಕಲ್ಲಿ ರೈತರಿಂದ ನೇರ ಗ್ರಾಹಕರಿಗೆ ಅಂತ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದೆ. ಕಾರಣ ರೈತರು ಬೆಳೆದಂಥ ಬೆಳೆಗಳು ಅಲ್ಲೇ ಜಮೀನಲ್ಲೇ ಹಾರ್ವೆಸ್ಟ್ ಮಾಡೋಕ್ಕಾಗದೆ ಕೊಳೆತು ಹೋಗುವಂಥ ಪರಿಸ್ಥಿತಿ ಬಂದಿತ್ತು. ಅದನ್ನು ಸುಮಾರು ಜನ ರೈತರು ಅದನ್ನು ಬಳಸ್ಕೊಂಡ್ರು. ವಿತಿನ್ ನೋ ಟೈಮ್ 23,000 ಮೆಂಬರ್ಗಳಾದರು. ನಮ್ಮಲ್ಲಿ ಈ ಕ್ರಾಪ್ ಇದೆ ಅಂದ್ಬಿಟ್ಟು ನೇರ ಅವರು ಪೋಸ್ಟ್ಗಳನ್ನು ಮಾಡೋಕ್ಕೆ ಶುರು ಮಾಡಿದ್ರು. ಅದನ್ನು ಗ್ರಾಹಕರು ಕೊಂಡ್ಕೊಳ್ಳಿಕ್ಕೆ ಶುರು ಮಾಡಿದ್ರು, ಭಾಳ ದೊಡ್ಡ ಮಟ್ಟದ ಬೆಲೆ ಕೊಟ್ಟು. ಸೊ ಮಧ್ಯವರ್ತಿಗಳಿಲ್ಲದೆ ನೇರ ಇ-ಕಾಮರ್ಸ್ ಮುಖಾಂತರ ಮತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಬೆಳೆಯುವಂಥ ಏನು ಬೆಳೆಗಳನ್ನು ಮಾರಾಟ ಮಾಡುವಂಥ ಒಂದು ಕೆಲಸಗಳಾಗಲಿ, ನಮ್ಮ ಒಂದು ಫೇಸ್ಬುಕ್ ಗ್ರೂಪಲ್ಲಿ ಹೆಚ್ಚು ಮಾರಾಟ ಆಗಿದ್ದು ಕೊಡಗು ಮತ್ತು ಸುಳ್ಯದ ರೈತರೇ. ವೈನ್ಗಳನ್ನು ಹೆಚ್ಚು ಮಾರಾಟ ಮಾಡಿದ್ರು. ಆಮೇಲೆ ತಲೆ ಎಣ್ಣೆಗಳನ್ನು ಹೆಚ್ಚು ಮಹಿಳೆಯರು ದಾಸವಾಳ ಹಾಕಿ ಎಣ್ಣೆಗಳನ್ನು ಮಾಡಿ ಮಾರಾಟ ಮಾಡಿದ್ರು. ಕಾಫಿ ಬೀಜಗಳು ಕಾಫಿ ಮಾಡಿಕೊಂಡು ಮಾರಾಟ ಮಾಡಿದ್ರು. ಆಮೇಲೆ ಮೆಣಸನ್ನ ಹೆಚ್ಚು ಮಾರಾಟ ಮಾಡಿದ್ರು. ಕಾರಣ ಮೆಣಸು ಕೊರೋನಾ ಇರೋರಿಗೆ ಅದು ಲಂಗ್ಸ್ಗೆ ಹೆಚ್ಚು ಏನು ಇನ್ಫೆಕ್ಷನ್ಗಳನ್ನು ಕಡಿಮೆ ಮಾಡುವಂಥ ಒಂದು ಒಂದು ಔಷಧೀಯ ವಸ್ತುವಾಗಿತ್ತು. ಅದ್ರ ಜೊತೆಗೆ ಏಲಕ್ಕಿಯನ್ನು ಕೂಡ ಹೆಚ್ಚು ಮಾರಾಟ ಮಾಡುವಂಥ ಕೆಲಸಗಳಾದವು. ಆ ಕಾರಣ ರೈತರಿಂದ ನೇರ ಗ್ರಾಹಕರಿಗೆ ನಿಮ್ಮ ಬೆಳೆಗಳನ್ನು ಉತ್ತಮ ಬೆಲೆಯಲ್ಲಿ ಮಾರಾಟ ಮಾಡುವಂಥದ್ದು ಒಂದು ಪದ್ಧತಿ ಆಗಲಿ. ಸರ್ಕಾರವನ್ನೇ ನೀವು ನಂಬ್ಕೊಳ್ಬೇಡಿ. ಸರ್ಕಾರದಿಂದ ಸವಲತ್ತುಗಳು ಏನೇನು ಸಿಗಬೇಕು ಅದಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಳು ನಿರಂತರವಾಗಿ ಆಗಲೇಬೇಕು. ಆಮೇಲೆ ಅರಣ್ಯ ಇಲಾಖೆ ಎದುರುಗಡೆ ಏನು ಧರಣಿಗಳಾಗಬೇಕು, ವನ್ಯಮೃಗಗಳು ಏನು ರೈತರ ಮೇಲೆ ಅಟ್ಯಾಕ್ ಮಾಡಿದಾಗ ಈ ಪರಿಹಾರ ಕೊಡಿಸೋ ನಿಟ್ಟಿನಲ್ಲಿರ್ಬೋದು. ಆಮೇಲೆ ಬೆಳೆ ವಿಫಲ ಆದಾಗ ಜಿಲ್ಲಾಡಳಿತದ ಎದುರುಗಡೆ ಧರಣಿ ಮಾಡುವಂಥದ್ದು ಇರ್ಬೋದು. ಆಮೇಲೆ ಇರಿಗೇಷನ್ಗೆ ಸಂಬಂಧಪಟ್ಟಂಗೆ ನೀರಾವರಿ ಇಲಾಖೆ ಎದುರುಗಡೆ ಧರಣಿ ಮಾಡುವಂಥದ್ದು ಇರ್ಬೋದು. ಈ ನಿತ್ಯ ನಿರಂತರವಾದ ಚಟುವಟಿಕೆಗಳು ಮುಂದುವರಿಲಿ. ಆಮೇಲೆ ಕೊಡಗಿನ ಎಲ್ಲ ತಾಲೂಕುಗಳಲ್ಲಿ ಒಂದೂ ಗ್ರಾಮ ಬಿಡದಂತೆ ಸಂಘಟನೆ ಆಗಲಿ, ಕೊಡಗಿನ ರೈತರು ಸಾಲ ಮುಕ್ತರಾಗಲಿ ಮತ್ತು ನೆಮ್ಮದಿಯಾದ ಬದುಕನ್ನು ಬದುಕಲಿ. ಈ ನಿಟ್ಟಿನಲ್ಲಿ ಮನುಸೋಮಯ್ಯ ಸರ್ ಮತ್ತು ಅವರ ತಂಡ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಲಿ, ಅವರ ಜೊತೆ ನಾವಿದ್ದೇವೆ ಅಂತ ಹೇಳ್ತೇನೆ. ನಮಸ್ಕಾರಗಳು.
ಧನ್ಯವಾದ ಶ್ರೀಯುತ ಪಚ್ಚೆ ನಂಜುಂಡಸ್ವಾಮಿ ಅವರಿಗೆ. ಬಹಳ ಅದ್ಭುತವಾದ ಪ್ರೋತ್ಸಾಹ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.